ಗಬ್ಬೆದ್ದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕ್ಕೂ ಪರದಾಟ. ಎಸ್, ಇದು ಗದಗ್ನಲ್ಲಿ ಕಂಡು ಬಂದಂತಹ ಒಂದು ಘಟನೆ. ಆಸ್ಪತ್ರೆ, ಜಿಲ್ಲಾಸ್ಪತ್ರೆ ಹೆಸರಿಗೆ ಮಾತ್ರ ಸಾಕಷ್ಟು ಅಧ್ವಾನಗಳು, ಸಾಕಷ್ಟು ಸಮಸ್ಯೆಗಳು ಇದಾವೆ. ಜೀವ ಉಳಿಸ್ಕೊಳ್ಳಿಕ್ಕೆ ಬಂದಂತ ರೋಗಿಗಳ ಜೀವನೇ ಹೋಗ್ತಾ ಇದೆ ಅಲ್ಲಿ. ರೋಗಿಗಳಿಗೂ ಚಿಕಿತ್ಸೆ ಕೊಡ್ತಿಲ್ಲ ಆಸ್ಪತ್ರೆಯ ವೈದ್ಯರು. ಇನ್ನು ಆರೋಗ್ಯಾಧಿಕಾರಿಗಳೇ, ಆರೋಗ್ಯ ಸಚಿವರೇ, ಸ್ವಲ್ಪ ಈ ಸ್ಟೋರಿಯನ್ನ ನೋಡ್ಲೇಬೇಕು ನೀವು. ಇನ್ನು ಗದಗ ಜಿಲ್ಲೆಯ ರೋಗಿಗಳ ಜೀವ ಉಳಿಸ್ಲಿಕ್ಕೆ ಸಚಿವರು ಈಗ ಮುಂದಾಗಬೇಕಾಗಿದೆ. ಗದಗ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಅಧ್ವಾನಗಳಾಗ್ತಾ ಇದಾವೆ, ಅಲ್ಲಿ ಫೆಸಿಲಿಟಿಗಳು ಸಿಗ್ತಾ ಇಲ್ಲ. ರೋಗಿಗಳ ಜೀವದ ಜೊತೆ ನೀವು ಆಟ ಆಡಬೇಡಿ, ಆಟ ಆಡಿದ್ರೆ ರೋಗಿಗಳ ಜೀವ ಹೋಗುತ್ತೆ. ಇಂಥ ಗಬ್ಬೆದ್ದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕ್ಕೂ ಕೂಡ ಪರದಾಟ ಅನುಭವಿಸ್ತಾ ಇದ್ದಾರೆ. ಗಬ್ಬೆದ್ದು ನಾರುವಷ್ಟರ ಮಟ್ಟಿಗೆ ಒಂದು ಜಿಲ್ಲಾಸ್ಪತ್ರೆ ಇದೆ ಅಂದ್ರೆ ಅಲ್ಲಿ ಶೌಚಾಲಯದ ವ್ಯವಸ್ಥೆಯೂ ನೆಟ್ಟಗಿಲ್ಲ, ರೋಗಿಗಳಿಗೆ ಚಿಕಿತ್ಸೆಯೂ ಕೊಡ್ತಾ ಇಲ್ಲ. ಹೆಸರಿಗೆ ಮಾತ್ರ ಜಿಲ್ಲಾಸ್ಪತ್ರೆ ಗದಗ ಅಂತ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ನೋಡಕ್ಕೆ ಒಳ್ಳೆ ಅಂದ ಚಂದವಾಗಿದೆ, ಆದ್ರೆ ಹೆಸರಿಗೆ ಮಾತ್ರ ಇದು ಆಸ್ಪತ್ರೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ರೋಗಿಗಳು ಹೆಂಗ್ ಬೇಕು ಹಂಗೆ ಇದ್ದಾರೆ. ಪಾಪ ಅವರಿಗೆ ಟ್ರೀಟ್ಮೆಂಟ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ರೋಗಿನೂ ಯಾವುದೇ ಒಂದು ಆಸ್ಪತ್ರೆಗೆ ಹೋದ್ರೂ ಕೂಡ ವೈದ್ಯರು ನಮ್ಮನ್ನು ಕಾಪಾಡ್ತಾರೆ, ವೈದ್ಯರು ನಮ್ಮ ಕಾಯಿಲೆಗಳನ್ನು ಗುಣಪಡಿಸ್ತಾರೆ ಅಂತ ಹೋಗ್ತಾರೆ. ಆದ್ರೆ ಇಲ್ಲಿ ಚಿಕಿತ್ಸೆನೇ ಕೊಡ್ತಾ ಇಲ್ಲ, ಶೌಚಾಲಯ ಗಬ್ಬೆದ್ದು ನಾರ್ತಾ ಇದೆ ಅಂದ್ರೆ ಇದಕ್ಕೆ ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ರೀತಿಯಾದಂತಹ ಪೇಷಂಟ್ಗಳು ಆಸ್ಪತ್ರೆಗೆ ಹೋಗ್ತಾ ಇರ್ತಾರೆ. ಶೌಚಾಲಯ ಇರ್ಬೋದು, ಇಡೀ ಆಸ್ಪತ್ರೆ ಆವರಣ ಎಲ್ಲವೂ ಕ್ಲೀನ್ ಇರಬೇಕಾಗುತ್ತೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಶೌಚಾಲಯದ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಸ್ವಲ್ಪ ಆ ಭಾಗದ ಸ್ಥಳೀಯ ನಾಯಕರುಗಳು, ಜನಪ್ರತಿನಿಧಿಗಳು ಸ್ವಲ್ಪ ಆಸ್ಪತ್ರೆ ಕಡೆ ಗಮನ ಕೊಡಬೇಕು, ಆರೋಗ್ಯಾಧಿಕಾರಿಗಳು ಈ ಕಡೆ ಗಮನ ಕೊಡಬೇಕು. ಗದಗ DHO ಏನು ಜಿಲ್ಲಾ ಸರ್ಜನ್ ಏನಿದಾರಲ್ಲ, ಅವ್ರೇನ್ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದಾರ, ಗಾಢ ನಿದ್ದೆಯಲ್ಲಿದ್ದಾರೋ ಗೊತ್ತಿಲ್ಲ. ನೋಡಿ, ಈ ತರ ಪರಿಸ್ಥಿತಿ ಆಗ್ತಾ ಇದೆ. ಎಸ್, ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ನೀಲಪ್ಪ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್, ಈಗ ಗದಗ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾ ಇದೆ, ತಮ್ಮ ಗಮನಕ್ಕೂ ಕೂಡ ಬಂದಿರ್ಬೋದು ಅದು. ತಾವು ಕೂಡ ಈ ರೀತಿಯಾದಂತಹ ಪರಿಸ್ಥಿತಿಯನ್ನು ಅನುಭವಿಸಿದರೆ ಹೇಗೆ ಅಂತ?
ಹೌದು ಸರ್. ಸರ್, ನಾನು ಅನುಭವಿಸಿದ್ದೀನಿ. ಮತ್ತೆ ಇವತ್ಲಿಂತ್ರ ನಾನು ಹೋರಾಟ ಮಾಡ್ತಾ ಇಲ್ಲ ಜಿಲ್ಲಾ ಆಸ್ಪತ್ರೆ ಒಳಗಡೆ. ಸುಮಾರು ವರ್ಷದಿಂದ, ಅಂದ್ರೆ ಒಂದನೇ ಕರೋನಾ ಬಂದಲ್ಲಿಂತ್ರನೂ ನಾನು ಅಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದೀನಿ. ಇವತ್ತು ಸರ್ಕಾರಿ ಆಸ್ಪತ್ರೆ ಯಾವ ತರ ಆಗಿದೆ ಅಂದ್ರೆ, ಬರೀ ಇಂಪ್ಲಿಮೆಂಟ್ಸ್ ಹಿಡ್ಕೊಂಡ್ ಬಂದವ್ರಿಗೆ ಮಾತ್ರ ಚಿಕಿತ್ಸೆಗಳು ಸಿಗುವಂತ ವ್ಯವಸ್ಥೆಗಳಾಗ್ತಾ ಇದೆ. ಬಡ ಸಾಮಾನ್ಯ ಜನರಿಗೆ ಯಾವ್ದೇ ತರದ್ದು ನ್ಯಾಯಗಳು ಸಿಗ್ತಾ ಇಲ್ಲ. ಒಂದು ಯಾವುದೇ ಇಷ್ಟೊಂದು ಅನುದಾನ ಬಂದಿರುತ್ತೆ, ಆ ಅನುದಾನ ಬಿಲ್ಗಳು ಏನಾಗಿದೆ ಅಂತ ಕೊಡ್ತಾ ಇಲ್ಲ. ಅದಕ್ಕೆ ಲೆಟರ್ ಹಾಕಿದಿರ್ತೀವಿ, ಅದಕ್ಕೆ ಮಾಹಿತಿ ಕೊಡಲ್ಲ ಸರಿಯಾಗಿ. ಒಳ್ಳೆ ಅಲ್ಲಿ ಮೆಡಿಸಿನ್ ಬಂದಿರೋದನ್ನ ಸಾರ್ವಜನಿಕರಿಗೆ ಕೊಡಂಗಿಲ್ಲ. ಆ ರೆಸಿಪ್ಟಿಯಲ್ಲಿ ಏನು ಗುಳಿಗೆ ತಗೋಬೇಕಾಗಿರೋಂಥದನ್ನ ಬರೇ ಹೊರಗಡೆ ಆಚೆಗಡೆ ತಗೊಳ್ಳಿ, ಇಲ್ಲಿ ಯಾವ್ದು ಚಿಕಿತ್ಸೆಗಳಿಲ್ಲ ಅಂತ ಹೇಳ್ತಾರೆ. 1 ರೂಪಾಯಿ 2 ರೂಪಾಯಿ ಏನ್ ಗುಳಿಗೆ ಇರ್ತವೆ ಅವ್ನ್ ಮಾತ್ರ ಅಲ್ಲಿ ಕೊಡ್ತಾರೆ. ಉಳಿದಿದ್ದು ಹೈ ಕಾಸ್ಟ್ಲಿ ಏನ್ ಗುಳಿಗೆ ಮಾತ್ರ ಇರ್ತವೆ ಅವನ್ನೆಲ್ಲ ಆಚೆಗಡೆ ತಗೊಳ್ಳಿ, ಔಷಧಿನ ಆಚೆಗಡೆ ತಗೊಳ್ಳಿ, ಒಂದ್ ಏನೇ ತಗೊಳೋದಿದ್ರು ಆಚೆಗಡೆನೆ ತಗೋಬೇಕು. ಇವತ್ತು ಗದಗ ಜಿಲ್ಲಾದೊಳಗೆ ಇಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ.
ಹೆಸರಿಗಷ್ಟೇ ಸರ್ಕಾರಿ ಆಸ್ಪತ್ರೆ.
ಹೌದು ಸರ್. ಇವತ್ತು ಇದೇ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಆಸ್ಪತ್ರೆ ಅಂತಂದ್ರೆ ಗದಗ ಜಿಲ್ಲಾದೊಳಗಡೆ 31 ಜಿಲ್ಲಾದಕ್ಕಿಂತ ಹೆಚ್ಚು ಫೇಮಸ್ ಆಗಿರೋದೇ ನಮ್ಮ ಗದಗ ಜಿಲ್ಲಾ ಆಸ್ಪತ್ರೆ. ಅಂತಂದ್ರಲ್ಲಿ ಒಂದು ದಿವಸಕ್ಕೆ 2000 OPD ಚೀಟಿ ಆಗುತ್ತೆ. ಯಾಕಂದ್ರೆ ಚಿತ್ರದುರ್ಗಲಿಂತ್ರ ಗದಗ ಜಿಲ್ಲಾಕ್ ಬರ್ತಾರೆ, ಬಾಗಲಕೋಟೆಲಿಂತ್ರ ಈ ಕಡೆಗೆ ಬರ್ತಾರೆ ಚಿಕಿತ್ಸೆಗಳನ್ನ ತಗೊಳಕ್ಕೆ. ನಾನು ಸುಮಾರು ಪೇಷಂಟ್ಗಳು ಮತ್ತೆ ಏನು ಜನರು ನಮಗೆ ಧ್ವನಿಯಾಗಿ ನನಗೆ ಫೋನ್ ಮಾಡಿರ್ತಾರೆ ಜಿಲ್ಲಾ ಆಸ್ಪತ್ರೆಗೆ ಬಂದ್ರೆ ಅಲ್ಲಿ ಸಾಕಷ್ಟು ಅವ್ಯವಸ್ಥೆಗಳಂತೂ ತುಂಬಾ ಹದಗೆಟ್ಟೋಗಿದೆ ಸರ್. ನನಗೆ ವೀಲ್ ಚೇರ್ ಮೊನ್ನೆ ಒಂದು 100 ತಂದಿದ್ದಾರೆ. ಅವನ್ ಇವತ್ತಿಗೂ ಕೂಡ ಅವನು ಯಾರಿಗೆ ವೀಲ್ ಚೇರ್ ವಿತರಣೆ ಮಾಡಿಲ್ಲ. ಆಗ್ಲೇ ಮೊನ್ನೆ ಈಗ ಒಂದು ರೀಸೆಂಟ್ ಆಗಿ 2 ತಿಂಗಳ ಹಿಂದ್ಗಡೆ ಕೊಟ್ಟಿದ್ದಾರೆ ಅವನ್ನ. ಕೊಟ್ಟಿದ್ರೆ ಮತ್ತೆ ಮೂಡ್ಕಕ್ ಹೋಗಿದಾವ್ ಸರ್ ಅವು. 100ನ್ನ ವಿತರಣೆ ಮಾಡಿದ್ದಾರೆ, 100 ಕೂಡ ಲೆಕ್ಕಕ್ಕಿಲ್ಲ. ಎಲ್ಲೋ ಅಂತ ದೊಡ್ಡ ಆಸ್ಪತ್ರೆಯಲ್ಲಿ ಎಲ್ಲೋ ಅಡ್ಡಾಡಿದ್ರೆ 2 ಅಥವಾ 3 ಅಷ್ಟೇ ಸಿಗುತ್ತವೆ ವೀಲ್ ಚೇರ್.
ಓಕೆ.
ಅಲ್ಲಿ ಡಿ ಗ್ರೂಪ್ನವರು ಸರಿಯಾಗಿ ವರ್ಕ್ ಮಾಡೋದಿಲ್ಲ ಸರ್. ಡಿ ಗ್ರೂಪ್ನವ್ರಲಿಂತ್ರನೂ ತುಂಬಾ ಅವ್ಯವಸ್ಥೆ ಇದೆ. ಮತ್ತೆ ಆ ಜಿಲ್ಲಾ ಆಸ್ಪತ್ರೆಗೆ ಏನು ಅಲ್ಲಿ ವ್ಯವಸ್ಥೆ ಇರ್ಬೇಕಂದ್ರೆ ಮೂಲಭೂತ ಕಾರಣ ಏನಂದ್ರೆ ಆ ಕಾಂಪೌಂಡ್ ಆಸ್ಪತ್ರೆ ಇರ್ಬೇಕು ಆ ಸುತ್ತಮುತ್ತ.
ಓಕೆ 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 ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಂಪೌಂಡ್ ಆಸ್ಪತ್ರೆನೇ ಇವತ್ತಿಗೂ ಕೂಡ ಇಲ್ಲ ಸರ್. ಅದು ಅಷ್ಟು ದೊಡ್ಡ ಆಸ್ಪತ್ರೆ ಆದ್ರೆ ಅಲ್ಲಿಂತ್ರ ಹೋಮ್ ಗಾರ್ಡ್ಸ್ ಒಳಗಡೆ ಬಿಡಬೇಕು, ಗುಟ್ಕಾ ತಗೊಂಡಿದಾನ ಇಲ್ವಾ, ಪೇಷಂಟಿನ ಜೊತೆಗೆ ಯಾರು ಹೋಗ್ಬೇಕು, ಮತ್ತೆ ಡಾಕ್ಟರ್ ಹತ್ರಕ್ಕೆ ಏನು OPD ಚೀಟಿ ಇಟ್ಕೊಂಡು ಇದನ್ನ ಮಾಡ್ಬೇಕಾ, ಅವ್ ಯಾವ ಶಿಸ್ತು ಇಲ್ಲ ಸರ್ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ.
ಓಕೆ ಓಕೆ
ಒಂದ್ ನಮೂನಿ ಕುರಿ ಹಿಂಡು ಹೇಗೆ ನಾವು ಕುರಿ ಕಾಯ್ತಾರ ನಮ್ಮ ಜನರು ಈ ಕಡೆ ಉತ್ತರ ಕರ್ನಾಟಕದಲ್ಲಿ, ಆ ತರ ಕುರಿ ಹಿಂಡುಗಳನ್ನು ಬಿಟ್ಟಂಗೆ ಬಿಡ್ತಾರೆ.
ಓಕೆ. ನೀಲಪ್ಪ ಅವರೇ, ನೀವು ಸಾಮಾಜಿಕ ಕಾರ್ಯಕರ್ತರಾಗಿದ್ದೀರಾ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಗಟ್ಟಿ ಧ್ವನಿಯಾಗಿ ನೀವು ಇದನ್ನ ಅವರಿಗೆ ಸ್ಪಷ್ಟವಾಗಿ ಅರ್ಥ ಮಾಡುವಾಗೆ ಹೇಳಿ, ನಿಮ್ಮ ಧ್ವನಿಯಾಗಿ ನಾವು ಕೂಡ ಇರ್ತೀವಿ. ಧನ್ಯವಾದ ನೀಲಪ್ಪ ಅವರೇ.
ಗಲೀಜು ಹೊಸ ಆಸ್ಪತ್ರೆ ಇದೇನು ಸುಮಾರು ವರ್ಷದ ಹಿಂದ್ಗಡೆ ಅಲ್ಲ, ಮೊನ್ನೆ ಮೊನ್ನೆ ಕೂಡ ಆಸ್ಪತ್ರೆ ಉದ್ಘಾಟನೆ ಮಾಡಿರೋದು ಉಸ್ತುವಾರಿ ಸಚಿವರು ಮತ್ತು CM ಅವರು ಬಂದ್ಬಿಟ್ಟು ಈ ತರ ಎಸ್ಟಿಮೇಟ್ ಆಗಿದೆ. ಯಾವ ಕಡೆ ತಿರುಗಿಸಿದ್ರು ಅದು ಬಂದಾಗ್ತಾ ಇಲ್ಲ. ಈ ತರ ನೀರು ವೇಸ್ಟ್ ಆಗ್ತಾ ಇದೆ.